karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಈ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಏನು ಅಕ್ವೈರ್ ಮಾಡ್ತಕ್ಕಂಥ ಇದರಲ್ಲಿ ಕೆಲವರು ಏನು ಅವರು ಅವರು ಡೆವಲಪರ್ ಆಗಿರ್ಬೋದು ಮತ್ತು ಕೆಲವು ಹೋರಾಟದ ಸಂಘ ಸಂಸ್ಥೆಗಳಿರ್ಬೋದು, ಅವರು ತಪ್ಪು ಅಭಿಪ್ರಾಯಗಳನ್ನು ಈ ಸಮಾಜಕ್ಕೆ ಹರಡ್ತಾವ್ರೆ. ಏನು ಅಂತ ಅಂದ್ರೆ, ನಿಮ್ಮ ಊರು ಬಿಡಿಸ್ಬಿಡ್ತಾರೆ, ನಿಮ್ಮ ಭೂಮಿಗಳೆಲ್ಲ ಕಿತ್ಕೊಂಡ್ಬಿಡ್ತಾರೆ, ತಪ್ಪು ತಪ್ಪು ಸಂದೇಶಗಳನ್ನ ಕೊಡ್ತಾವ್ರೆ. ಅದಕ್ಕೆ ನಾವು ಈ ಸಮಾಜದ ಮುಖಂಡರುಗಳಾಗಿದ್ದುಕೊಂಡು, ಈ ಸಮಾಜದ ಜವಾಬ್ದಾರಿ ಒತ್ತಿರೋರಾಗಿದ್ದುಕೊಂಡು ಮತ್ತು ಈ ಒಂದು ಪ್ರಾಧಿಕಾರದಲ್ಲಿ ನಾವು ಸದಸ್ಯರಾಗಿರೋ ದಿಸೆಯಿಂದ ಇವೆಲ್ಲ ದಲಿತರಿಗೆ ಯಾವೂ ಇಲ್ಲ, ಅವ್ರನ್ನ ಊರ್ ಬಿಡಿಸಲ್ಲ, ಅವ್ರ ಜಮೀನುಗಳು ಕಿತ್ಕೊಂಡು ಅವ್ರನ್ನ ಬರಿಗೈಲಿ ಏನು ಮಾಡಲ್ಲ ಅಂತಕ್ಕಂಥ ಹೇಳ್ತಕ್ಕಂಥದ್ದು. ಕೆಲವೆಲ್ಲ ನಾವು ಏನೇನು ಇವರಿಗೆ ಸಹಾಯ ಮಾಡ್ತೀವಿ ಪ್ರಾಧಿಕಾರದಿಂದ ಮತ್ತು ಅನುಕೂಲಗಳೇನು ಅಂತಕ್ಕಂಥದ್ದನ್ನ ನಾವು ಇವ್ರಿಗೆಲ್ಲಾನು ಈ ಕರಪತ್ರಗಳ ಮುಖಾಂತರ ನಾವೆಲ್ಲ ಇದು ಮಾಡಿದ್ದೀವಿ. ಇವಾಗ ಒಬ್ಬ ಪರಿಶಿಷ್ಟ ಜಾತಿಯವನೊಬ್ಬ ಜಮೀನು ಇಲ್ಲಿ ಮಂಜೂರಾಗದೆ ಎಂಚಿಪುರದಲ್ಲಿ ಅಂತ ಇಟ್ಕೊಳ್ಳಿ. ಮಂಜೂರಾಗಿದ್ರೆ ಅವನ ಸಾಗುವಳಿ ಚೀಟಿ ಪತ್ರ ಒಂದು ಇದ್ರೆ, ಅವನು ಭೂಮಿ ಸ್ವಾಧೀನದಲ್ಲಿದ್ರೆ, ಅವನು ಪೂರ್ಣ ಪ್ರಮಾಣದ ಆ ಜಮೀನಿನ ಏನು ರೆಕಾರ್ಡ್ಗಳು ಅವನು ಇರಲ್ಲ. ಒಂದು ಪೋಡಿ ಇರ್ಬೋದು, ಒಂದು ಖಾತಾ ಇರ್ಬೋದು, ಇವೆಲ್ಲ ಮಾಡಿಸ್ಕೊಳ್ಬೇಕಾದ್ರೆ ಅವನಿಗೆ ಸಮಯ ಬೇಕು ಮತ್ತು ಸಂಪನ್ಮೂಲ ಬೇಕು. ಇಷ್ಟೆಲ್ಲ ಇದ್ರೆ ಮಾಡ್ಕೊಳ್ಬೋದು. ಆದ್ರೆ ಈ ಪ್ರಾಧಿಕಾರದಿಂದ ಇರುವಾಗ ನಾವೇ ಇದು ಅಕ್ವೈರ್ ಮಾಡುವಾಗ ಇವರು ಪೋಡಿ ಮಾಡಿಸೋ ಅವಶ್ಯಕತೆ ಇಲ್ಲ, ಖಾತೆ ಮಾಡಿಸೋ ಅವಶ್ಯಕತೆ ಇಲ್ಲ. ಮತ್ತು ಇನ್ನ ಏನು ಅಂತಂದ್ರೆ, ಇವಾಗ ಬೇರೆ ಸಾಮಾನ್ಯ ಜನರಿಗೆ ಒಂದು ಏನೋ ಒಂದು ರೇಟ್ ಕೊಡ್ತೀವಿ, ಇವ್ರಿಗೂ ಅದೇ ರೇಟೇ, ರೇಟಲ್ಲಿ ವ್ಯತ್ಯಾಸ ಇಲ್ಲ. ಇದನ್ನೇನ್ ಮಾಡ್ತಾವ್ರೆ ಅಂದ್ರೆ ನಿಮ್ಗೊಂದು ರೇಟು ಅವ್ರಿಗೊಂದು ರೇಟು ಅಂತ ತಪ್ಪು ತಪ್ಪಾಗಿ ಹೇಳ್ತಾವ್ರೆ. ಮತ್ತು ನಿಮ್ಮನ್ನು ಊರೇ ಬಿಡಿಸ್ತೀವಿ, ಇಲ್ಲಿ ಬಂದಾಗ ನಮಗೆ ಈ ಊರ್ ಸುತ್ತರ ಕಾಂಪೌಂಡ್ ಹಾಕ್ಬಿಡ್ತಾರಂತೆ ನೋಡಿ, ಎಂತೆಂಥ ವಿಚಾರಗಳು. ಒಂದು ಕುಳ ಆಗ್ಲಿ ಒಂದು ಮನೆಯವ್ರು ನಾವು ಖಾಲಿ ಮಾಡ್ಸಲ್ಲ. ಇನ್ನ ಈ ಊರುಗಳನ್ನ ನಾಗರಿಕ ಸೌಲಭ್ಯಗಳಿಂದ ಹೆಚ್ಚಿನ ರೀತಿಯಲ್ಲಿ ಏನು ಪಟ್ಟಣದ ಏನು ಸೌಲಭ್ಯ ಇರ್ತದೋ ಆ ಮಟ್ಟದಲ್ಲಿ ನಾವು ಅಭಿವೃದ್ಧಿ ಪಡಿಸಿ ಈ ಊರಿನ ನಾಗರಿಕ ಏನು ಏನು ಟೌನ್ಶಿಪ್ ಹೆಂಗಿರ್ತದೋ ಆ ಟೈಪ್ ಅಭಿವೃದ್ಧಿ, ಯು ಜಿ ಡಿ ಇರ್ಬೋದು, ಏನು ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಎಲ್ಲದರಲ್ಲೂ ಪ್ರಥಮವಾಗಿ ಒಂದು ಏನು ಉನ್ನತವಾಗಿರ್ತಕ್ಕಂಥ ನಗರ ಏನಿರ್ತದೋ ಈ ಹಳ್ಳಿಗಳನ್ನ ಹಂಗೆ ನಾವು ಇದು ಮಾಡ್ತೀವಿ. ಒಂದು ಸಣ್ಣ ರಸ್ತೆ ಇರಲ್ಲ, ಈ ಈ ಊರು ಸುತ್ತರನ್ನೇ ಒಂದು ರಿಂಗ್ ರೋಡ್ ತರ ಫಾರ್ಮ್ ಮಾಡ್ತೀವಿ. ಎಷ್ಟು ಅಂತಂದ್ರೆ ಏನು ಇಪ್ಪತ್ತಡಿ ಮೂವತ್ತಡಿ ರೋಡ್ ಅಲ್ಲ, ಚಿಕ್ಕದು ರಸ್ತೆ ಅಂತ ಅಂದ್ರೆ ನೂರಡಿ ರಸ್ತೆ ಇರ್ತದೆ. ಇವ್ರಿಗೆ ಎಲ್ಲಾ ರೀತಿ ಸೌಲಭ್ಯಗಳು ಇರ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಇವತ್ತು ಇವ್ರು ಜಮೀನ್ ಮಾಡ್ಕೊಂಡಿದ್ದಾರೆ, ಇವ್ರಿಗೆ ಸಾಗುವಳಿ ಚೀಟಿ ಇಲ್ಲ, ಖಾತೆ ಇಲ್ಲ, ಏನಿಲ್ಲ, ಬರೇ ಸ್ವಾಧೀನದಲ್ಲಿ ಅವ್ರು ಅಷ್ಟೇ. ಅಯ್ಯೋ ಯಾವುದು ಐವತ್ಮೂರು ಮತ್ತು ಐವತ್ತೇಳು ಅವರು ಏನು ಅರ್ಜಿ ಹಾಕೊಂಡವ್ರೆ. ಸರ್ಕಾರದ ಕಾನೂನು ರೀತಿನಲ್ಲಿ ಏನು ಬಿ ಬಿ ಎಂ ಪಿ ಇಂದ ಹದಿನೆಂಟು ಕಿಲೋಮೀಟರ್ ಇದು ಬಂದ್ರೆ ಯಾವುದೇ ಸರ್ಕಾರ ಮಂಜೂರಿ ಮಾಡಕ್ ಅವಕಾಶ ಇಲ್ಲ. ಅದ್ರಲ್ಲಿ ಇವ್ರವ್ರೆ, ಮತ್ತೆ ಇವ್ರಿಗೆ ಏನ್ ಮಾಡೋದು, ಇವ್ರಿಗೇನೋ ಪರಿಹಾರ ಕೊಡ್ಲೇಬೇಕಲ್ಲ. ಈ ರೀತಿನಲ್ಲಿ ನಮ್ಮ ಸನ್ಮಾನ್ಯ ಏನು ಗೌರವಾನ್ವಿತ ಕರ್ನಾಟಕ ರಾಜ್ಯದ ಉಪಮುಖ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಬಾಲಣ್ಣವರು ಮತ್ತು ಏನು ನಮ್ಮ ಪ್ರಾಧಿಕಾರದ ಅವರು ಸದಸ್ಯರಾಗಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕಂಥ ಸುರೇಶ್ ಅಣ್ಣವರು ಮತ್ತು ಎಲ್ಲ ಏನು ಈ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ನಟರಾಜ್ ಅವರು ಕೂತ್ಕೊಂಡು ಚರ್ಚೆ ಮಾಡಿದ್ದಾರೆ. ಯಾಕೆ ಮಾಡಬೇಕು ಅಂದ್ರೆ ಅವ್ರಿಗೆ ಒಂದು ಸೈಟ್ ಕೊಡಬೇಕು, ಒಂದು ಎಕರೆಗೆ ಒಂದು ಸೈಟ್ ಕೊಡಬೇಕು ಅಂತ. ಅವರು ಏನೂ ಇಲ್ಲ, ಅವ್ರಿಗೆ ಜಮೀನ್ ಮಾಡ್ಕೊಂಡವ್ರೆ, ಯಾವ ಒಂದು ಅಧಿಕಾರನೇ ಅದ್ರ ಮೇಲೆ ಇಲ್ಲ, ಪಾಣಿ ಇಲ್ಲ, ಪಟ್ಟ ಇಲ್ಲ, ಖಾತೆ ಇಲ್ಲ, ಪೋಡಿ ಇಲ್ಲ, ಒಂದು ನಿವೇಶನ ಕೊಡ್ಬೇಕು ಅಂತ ತೀರ್ಮಾನ ಆಗಿದೆ. ನಾವು ಇನ್ನ ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಇಲ್ಲಿ ನಮ್ಮ ದಲಿತ ಬಂಧುಗಳು ಎಲ್ಲ ಬಂದಿದ್ದವರೆಲ್ಲ ಅವರ ಅವರ ನಮಗಿನ್ನ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡ್ಬೇಕು ಅಂತ ಕೇಳ್ಕೊಂಡವ್ರೆ. ಅವ್ರ ಮನವಿಯನ್ನು ನಾವು ಪ್ರಾಧಿಕಾರದ ಮುಂದೆ ನಾವು ತರ್ತೀವಿ. ನಾವು ಏನಿಲ್ಲ ನಮ್ಮ ಎರಡು ಪಂಚಾಯತಿಯ ಮುಖಂಡರುಗಳ ಒಂದು ಇದನ್ನ ಮತ್ತು
ಈ ಕಡೆ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಆಮೇಲೆ ಈ ಗ್ರಾಮದಲ್ಲಿ ಅಂದ್ರೆ ಈ ಪಂಚಾಯತಿನಲ್ಲಿ ಯಾರು ನಿವೇಶನ ರಹಿತರಾಗಿ ಈ ಆ ಗ್ರಾಮಗಳಲ್ಲಿ ವಾಸ ಇರ್ತಾರೆ ಅವ್ರಿಗೆಲ್ಲ ಒಳ್ಳೆ ನಿವೇಶನ ಕೊಟ್ಟು ಅವ್ರಿಗೆ ಮನೆಯನ್ನ ಕಟ್ಕೊಡಿಸ್ತಕ್ಕಂಥ ಒಂದು ಯೋಜನೆಯನ್ನು ಈ ಪ್ರಾಧಿಕಾರದಲ್ಲಿ ನಾವು ಮಾಡಿಕೊಂಡಿದ್ದೀವಿ. ನಿವೇಶನ ರಹಿತರಿಗೆ ಬರೀ ಇವ್ರದೇ ಅಂತ ಪ್ರಶ್ನೆ ಅಲ್ಲ, ಅವರು ಆ ಗ್ರಾಮಗಳಲ್ಲಿ ವಾಸ ಇರಬೇಕು, ಅವ್ರಿಗೆ ಒಂದು ಮನೆಯನ್ನು ಕಟ್ಸ್ಕೊಡ್ತಕ್ಕ ನಿವೇಶನ ಕೊಡ್ತಕ್ಕಂಥದ್ದು, ಮನೆ ಕಟ್ಸ್ಕೊಡ್ತಕ್ಕಂಥದ್ದು ಆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಆಮೇಲೆ ಭೂರಹಿತ ಯಾರು ಕಾರ್ಮಿಕರು ಇರ್ತಾರೆ, ಕೂಲಿ ಕಾರ್ಮಿಕರು, ಅವ್ರಿಗೆ ಜನರಲ್ ಆಗಿ ಎಲ್ರಿಗೂ ಕೊಟ್ಟಂಗೆ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ಈ ಪ್ರಾಧಿಕಾರ ಎಲ್ಲ ಇದಾಗೋವರೆಗೂ ಅವ್ರಿಗೂ ಪ್ರತಿ ವರ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ. ಕೂಲಿ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ, ಅವ್ರಿಗೆ ಮನೆ ಇಲ್ಲ ಏನೂ ಇಲ್ಲ, ಕೂಲಿ ಮಾಡೋದೇ ಜೀವನ ಅಂದ್ರೆ ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ.
ಆಮೇಲೆ ಇನ್ನ ಈ ಪ್ರಾಧಿಕಾರ ಯಾವ ಮಟ್ಟದ ಒಂದು ಪ್ರಾಧಿಕಾರ, ಇದು ಯಾವ ಮಟ್ಟದ ಟೌನ್ಶಿಪ್ ಆಯ್ತದೆ ಅಂದ್ರೆ ಇಲ್ಲೆಲ್ಲ ತಪ್ಪು ತಪ್ಪಾಗಿ ಹೇಳವ್ರೆ, ಏನು ಇವ್ರಿಗೆ ಏನು ಇಲ್ಲ ಎಲ್ಲ ಇದು ಮಾಡ್ಬಿಡ್ತಾರೆ ಅಂತ ಅಂದ್ರೆ, ಇಡೀ ಭಾರತ ದೇಶದಲ್ಲಿ ಇಡೀ ಭಾರತ ದೇಶದಲ್ಲಿ ಯಾವ ಸಿಂಗಪೂರು ಅಲ್ಲ, ಯಾವ ಬೆಂಗಳೂರು ಅಲ್ಲ, ಯಾವ ಬಾಂಬೆನೂ ಅಲ್ಲ, ಯಾವ ಡೆಲ್ಲಿನೂ ಅಲ್ಲ, ಯಾವ ಕಲ್ಕತ್ತಾನೂ ಅಲ್ಲ, ಅದಕ್ಕೆ ನಾವು ಉನ್ನತವಾದಂತ ಪ್ರಪಂಚದಲ್ಲಿ ಅದ್ಭುತವಾದಂತ ನಗರ ಅಂತ ಅಂದ್ರೆ ಇದು ಒಂದು ಅಂತಕ್ಕಂಥದ್ದು ಒಂದು ತೀರ್ಮಾನ ಮಾಡಿ ಒಂದು ಆ ತರದ ಒಂದು ಪಟ್ಟಣ ಎಲ್ಲ ಆಯ್ತದೆ. ಆ ತರದ ಪಟ್ಟಣ ಆದಾಗ ಬರೇ ಪಟ್ಟಣ ಆಗಿ ವಾಸ ಆಗಲ್ಲ, ಇಲ್ಲಿ ಕೈಗಾರಿಕೆಗಳು ಬರ್ತವೆ ಮತ್ತು ಸಾಫ್ಟ್ವೇರ್ ಕಂಪನಿಗಳು ಬರ್ತವೆ, ಇಲ್ಲಿ ಉದ್ಯೋಗ ಸೃಷ್ಟಿ ಆಗುತ್ತೆ. ಇವತ್ತು ನಾವು ಪಕ್ಕದಲ್ಲೇನೆ ಕೆ ಡಿ ಬಿ ಎಕ್ವೈರ್ ಮಾಡಿದ್ರು ಶಾನ್ಮಂಗ್ಲ, ಗೊಲ್ಲರಪಾಳ್ಯ. ಇಲ್ಲಿ ಮೊದ್ಲೆಲ್ಲ ಅವಾಗ ಅಲ್ಲಿ ಏನಿತ್ತು ಅಂತಂದ್ರೆ, ಓ ಏನಪ್ಪ ಏನಾಗ್ಬಿಡ್ತದಪ್ಪ ಅಂದ್ರು. ಇವತ್ತು ಎಷ್ಟು ಜನಕ್ಕೆ ಅಲ್ಲಿ ಉದ್ಯೋಗ ಸಿಕ್ಕಿದೆ, ಎಷ್ಟು ಜನ ಇದಾಗಿದ್ದಾರೆ. ಭೂಮಿ ಒಂದ್ ಕಡೆ ನಾವು ಕಳ್ಕೊಂತೀವಿ ಅನ್ನೋದಾದ್ರೆ ಅದಕ್ಕೆ ಪರಿಹಾರನೂ ಕೂಡ ಇಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲ, ಇಡೀ ಭಾರತ ದೇಶದಲ್ಲೇ ಈ ರೀತಿ ಪರಿಹಾರ ಎಲ್ಲೂ ಕೊಟ್ಟಿಲ್ಲ. ಒಂದ್ ಎಕರೆ ಒಬ್ಬ ರೈತ ಕಳ್ಕೊಂಡ್ರೆ ಅವನಿಗೆ ಐವತ್ತು ಪರ್ಸೆಂಟ್ ಅಂದ್ರೆ ಅರ್ಧ ಎಕರೆ ಮೀಸಲಾತಿ ಕೊಡ್ತೀವಿ, ಅವನೇ ಮಾಡಿಕೊಳ್ಬೋದು. ಇನ್ನು ಐವತ್ತು ಎಕರೆ ಅಭಿವೃದ್ಧಿಗೆ ಹೋಯ್ತದೆ. ಈ ರೀತಿ ಇಡೀ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ. ಅಂದ್ರೆ ಈ ಒಂದು ಪ್ರಾಧಿಕಾರ ರೈತನ ಪರವಾಗಿ, ಬಡವರ ಪರವಾಗಿ, ನಿರ್ಗತಿಕರ ಪರವಾಗಿರ್ತಕ್ಕಂಥದ್ಕೆ ಇದೊಂದು ಸಾಕ್ಷಿ. ಏನ್ ನಿರ್ಗತಿಕರ ಪರವಾಗಿ ಅಂತ ಅಂದ್ರೆ, ಇವತ್ತು ಏನು ಇಲ್ದವ್ರಿಗೊಂದು ಮನೆ ಕೊಡ್ತೀವಿ, ಒಂದು ನಿವೇಶನ ಕೊಡ್ತೀವಿ. ಇವತ್ತು ಬಡವ ಅವನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ವಾರ್ಷಿಕವಾಗಿ ಅವನು ಕೊಡ್ತೀವಿ. ಇವತ್ತು ಒಬ್ಬ ದಲಿತನಿಗೆ ಊರು ಬಿಡ್ಸಲ್ಲ, ಏನು ಬಿಡ್ಸಲ್ಲ, ಅವನು ನಾಗರಿಕ ಜೀವನ ನಡೆಸ್ಬೇಕು ಮತ್ತು ಮಕ್ಕಳು ಮರಿನ ವಿದ್ಯಾವಂತರು ಮಾಡ್ಕೊಳ್ಬೇಕು. ಈ ಸಮಾಜದಲ್ಲಿ ತಲೆ ಎತ್ತು ಬಾಳ್ತಕ್ಕಂಥ ಒಂದು ಎಲ್ಲಾ ರೀತಿಯ ಸೌಕರ್ಯಗಳನ್ನ ಈ ಪ್ರಾಧಿಕಾರದಲ್ಲಿ ನಾವು ಮಾಡಿಕೊಡ್ತೀವಿ. ಮತ್ತು ಇಲ್ಲಿ ಕೆಲವು ಜನ ಅದೊಂದು ಪಾಪ ಕೇಳಿ ಹೋರಾಟ ಮಾಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ತಪ್ಪು ತಪ್ಪಾಗಿ ಸಮಾಜಗಳಿಗೆ ಸಂದೇಶವನ್ನು ಮಾಡಬಾರ್ದು ಅನ್ನೋದು ನನ್ನ ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಂತೀನಿ.
ಸರ್, ಇವತ್ತಿನ ಸಭೆ ಏನಾಯ್ತು ಸರ್? ಏನು ತೀರ್ಮಾನ ಮಾಡಿದ್ರು ಇಲ್ಲಿನ ಗ್ರಾಮಸ್ಥರು? ಏನು ತೀರ್ಮಾನ ಮಾಡಿದ್ರು ಸರ್ ಇವತ್ತಿನ ಸಭೆ?
ಸರ್, ಅವರದು ಕೆಲವೆಲ್ಲ ಇಲ್ಲಿನ ಸಮಸ್ಯೆಗಳು ಹೆಂಗಿದೆ, ಎರಡು ಪಂಚಾಯತಿಲೂ ಇದೆ. ಏನ್ ಸಮಸ್ಯೆ ಇದೆ ಅಂದ್ರೆ, ಪಾಪ ಸಾಗುವಳಿ ಚೀಟಿ ತಗೊಂಡವ್ರೆ, ಭೂಮಿ ಮೇಲೆ ಎರಡು ಎಕರೆ ಸಾಗುವಳಿ ಚೀಟಿ ತಗೊಂಡಿದ್ರೆ ಅವ್ರು ಒಂದೂವರೆ ಎಕರೆ ಮೇಲೆ ಅವ್ರೆ, ಇನ್ನು ಅರ್ಧ ಎಕರೆ ನನ್ನಂತ ಬಲಾಢ್ಯರು ಯಾರೋ ಒತ್ತುವರಿ ಮಾಡ್ಕೊಂಡ್ಬಿಟ್ಟವ್ರೆ. ಈ ರೀತಿ ಒಂದು ಐವತ್ತು ಎಕರೆ ಇಲ್ಲಿ ಇಲ್ಲಿ ಸಮಸ್ಯೆ ಇದೆ. ಹೊಸೂರಲ್ಲೂ ಸಮಸ್ಯೆ ಇದೆ, ಎಲ್ಲಾ ಊರುಗಳಲ್ಲೂ ಒಂದೊಂದು ಸಮಸ್ಯೆ ಈ ರೀತಿ ಇದೆ. ಅದನ್ನ ರೆವಿನ್ಯೂ ಅಧಿಕಾರಿಗಳು ಕರೆಕ್ಟ್ ಆಗಿ ಅವ್ರು ಏನು ಹಕ್ಕುಪತ್ರ ಐತೋ ಅದಕ್ಕೆ ಸಮಂಜಸವಾಗಿ ಅವ್ರಿಗೆ ನಮ್ಗೆ ಆ ರೇಟು ಆ ಜಾಗ ನಮ್ಗೆ ಮಾಡ್ಕೊಡಿ ಅಂತ ಪಾಪ ಕೇಳ್ಕೊಳ್ಳೋ ಜಿನೈ ಅದ್ ನಾವು ಮಾಡ್ಕೊಡ್ಲೇಬೇಕು, ಅದ್ ನಾವು ಮಾಡಿಸ್ಕೊಡ್ತೀವಿ ನಾವು.
ಮತ್ತು ಎಲ್ಲಾ ನಾಗರಿಕ ಸೌಲಭ್ಯಗಳು ಇಲ್ಲಿ ಬರ್ತವೆ. ಮತ್ತು ಈ ಎಂಚಿಪುರ ಇವತ್ತೇನು ಕಾಲೋನಿ ಇದೆಯೋ ಇದು ಈಗಿರಲ್ಲ. ಈ ಪ್ರಾಜೆಕ್ಟ್ ಆದ್ರೆ ಪಕ್ಕದಲ್ಲಿ ಕೆರೆ ಇದೆ, ಈ ಕೆರೆ ಪಕ್ಕದಲ್ಲಿ ಈ ಇದ್ರಲ್ಲಿ ವಾಸ ಮಾಡ್ಬೇಕು ಅಂದ್ರೆ ನಮ್ದು ಜಮೀನಿದೆ, ಇದೇ ರೀತಿ ಹೊಳೆ ಪಕ್ಕದಲ್ಲೇನೆ ನರಕ. ಈ ಮೂರು ವರ್ಷ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆದ್ರೆ ನಾವು ಸ್ವರ್ಗದಲ್ಲಿ ವಾಸ ಮಾಡ್ತಾ ಇದ್ದೀವಿ, ನಾವು ಡೆಲ್ಲಿಲಿ ವಾಸ ಮಾಡ್ತಾ ಇದ್ದೀವಿ, ನಾವು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳನ್ನ ಓದಿಸಕ್ಕೆ ಎಲ್ಲಕ್ಕೂ ಸೌಲಭ್ಯ ಎಲ್ಲ ಎಲ್ಲ ಇರ್ತದೆ. ಆಮೇಲೆ ಪ್ರಖ್ಯಾತವಾದಂತ ಯೂನಿವರ್ಸಿಟಿಗಳು ಇಲ್ಲಿ ಬರ್ತವೆ. ಏನ್ ಬೆಂಗಳೂರು ಯೂನಿವರ್ಸಿಟಿ, ಮೈಸೂರು ಯೂನಿವರ್ಸಿಟಿ ಈ ತರದವಲ್ಲ, ವಿಶ್ವವಿಖ್ಯಾತ ಯೂನಿವರ್ಸಿಟಿ, ಆ ಸ್ಟ್ಯಾಂಡರ್ಡ್ ವಿದ್ಯಾಸಂಸ್ಥೆಗಳು ಇಲ್ಲಿ ಬರ್ತವೆ. ಆಮೇಲೆ ಪ್ರಪಂಚದಲ್ಲೇನೆ ಅತಿ ಹೆಚ್ಚಿನ ಏನು ಟಾಪರ್ಸ್ ಯಾರು, ಇನ್ಫೋಸಿಸ್ ಇರ್ಬೋದು, ವಿಪ್ರೋ ಇರ್ಬೋದು, ವರ್ಲ್ಡ್ ಟಾಪರ್ಸ್ ಯಾರು ಇನ್ಫೋಸಿಸ್ ಆ ತರದ ಒಂದು ಸಾಫ್ಟ್ವೇರ್ ಕಂಪನಿಗಳು ಅವ್ರಿಗೆ ಒಂದು ಎರಡು ಸಾವಿರ ಎಕರೆ ಮೀಸಲಿಟ್ಟವ್ರೆ. ಅಲ್ಲಿ ಉದ್ಯೋಗ ಸೃಷ್ಟಿ ಆಯ್ತದೆ ನಮ್ಗೆ. ಮತ್ತು ಇನ್ನೊಂದು, ನಾವು ಓದಿಲ್ಲ, ವಿದ್ಯಾವಂತರಾಗಿಲ್ಲ, ನಾವು ಇಲ್ಲೆಲ್ಲ ಜಮೀನು ಪಮೀನು ಎಲ್ಲ ಕಳ್ಕೊಂಡ್ಮೇಲೆ ನಮ್ಮ ಕತೆ ಏನಪ್ಪಾ ಅಂತ ಅಂದ್ರೆ, ಇಡೀ ಭಾರತ ದೇಶದಲ್ಲಿ ಒಂದು ವಿಶೇಷವಾದಂತ ಯೋಜನೆನ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇದ್ರಲ್ಲಿ ಅಳವಡಿಸವ್ರು. ಏನು ಅಂದ್ರೆ ಕೌಶಲ್ಯ ಅಭಿವೃದ್ಧಿನ ಟ್ರೈನಿಂಗ್ ಕೊಡ್ತಕ್ಕಂಥದ್ದು. ಇವಾಗ ಒಬ್ಬ ಕಸ ಗುಡಿಸ್ಬೇಕಾದ್ರೆ ಹೋಗಿದ್ರೆ ಡೈರೆಕ್ಟ್ ಆಗಿ ಕಸ ಗುಡ್ಸೋದು ಇಲ್ಲ, ಫಾರಿನ್ ಅಲ್ಲಿ ಕಸ ಗುಡಿಸ್ಬೇಕಾದ್ರೆ ಅವನಿಗೆ ಟ್ರೈನಿಂಗ್ ಇರಬೇಕು. ಅದೇ ರೀತಿ ಕೌಶಲ್ಯದ ಒಂದು ಅಭಿವೃದ್ಧಿ, ಅವ್ರಿಗೆ ತರಬೇತಿ, ಒಬ್ಬೊಬ್ಬ ವ್ಯಕ್ತಿಗೂ ಹೆಂಗಸಿರ್ಬೋದು, ಹೆಣ್ಮಕ್ಳಿರ್ಬೋದು, ಗಂಡ್ಮಕ್ಳಿರ್ಬೋದು, ಆರು ತಿಂಗಳು ಟ್ರೈನಿಂಗ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಇವತ್ತು ನಾನು ಮೊನ್ನೆ ನಾನು ಇದಕ್ಕೆ ಹೋಗಿದ್ದೆ ಇಲ್ಲಿ ತುಂಬೇನಹಳ್ಳಿಗೆ, ಯಾವುದೋ ಒಂದು ಗಲಾಟೆ ಆಗಿತ್ತು, ನಮ್ಮ ನಾಯಕರುಗಳೆಲ್ಲ ಬಂದಿದ್ರು. ಅಲ್ಲಿ ಹೋದಾಗ ಎಷ್ಟು ಜನ ಹೋಗ್ತಾರೆ ಅಂತ ಅಂದ್ರೆ ಎಲ್ಲ ಗಾರ್ಮೆಂಟ್ಸ್ ಇರ್ಬೋದು, ಹೌಸ್ ಕೀಪಿಂಗ್ ಇರ್ಬೋದು, ಅಂದ್ರೆ ನೂರು ಜನ ಹೆಣ್ಮಕ್ಳು ಹೋಗ್ತಾರೆ. ಆ ತರದ ಕೆಲಸಗಳು ಎಲ್ಲೂ ಸಾವಿರಾರು ಜನಕ್ಕಲ್ಲ, ಕಮ್ಮಿ ಅಂದ್ರೆ ಒಂದು ಹದಿನೈದು ಸಾವಿರ ಜನ ಕೆಲಸಕ್ಕೆ ಇಲ್ಲಿ ಉತ್ಪತ್ತಿ ಆಗುತ್ತೆ ಉದ್ಯೋಗ. ನಾವಿಲ್ಲಿ ಬುದ್ಧಿವಂತರ ಇಷ್ಟೇ. ನಾನು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೋತೀನಿ, ನಮ್ಮ ಕುರುಬಾಂಧವರಲ್ಲಿ ನೀವು ಕೊಡ್ತಕ್ಕಂಥ ಜಮೀನನ್ನ ಕಳ್ಕೊಂಡ್ಬೇಡ್ರಿ. ಇವತ್ತು ನಿಮ್ಮ ಜಮೀನುಗಳು ಕೇವಲ ಇಲ್ಲಿ ಅಡಿ ಒಂದು ಎರಡು ಸಾವಿರ ಬಾಳ್ಬೋದು, ಒಂದೂವರೆ ಸಾವಿರ ಬಾಳ್ಬೋದು. ಆದ್ರೆ ನಿಮ್ಗೆ ಒಂದ್ ಎಕರೆಯಲ್ಲಿ ನಮ್ಮ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಒಂದ್ ಎಕರೆಲ್ಲಿ ನಮಗೆ ಅರ್ಧ ಎಕರೆ ಕೊಟ್ರೆ ಅಣ್ಣನ ಯಾಕೆ ಮಾಡ್ಬೋದು ಅಂತ. ಅರ್ಧ ಎಕರೆನಲ್ಲಿ ನೀವು ಇವತ್ತು ಒಂದ್ ಎಕರೆಯಲ್ಲಿ ನೀವು ಎರಡು ಕುಟುಂಬ ಸಾಕಾಗಲ್ಲ. ನಾನು ಕಳಕಳಿಯಿಂದ ಹೇಳ್ತೀನಿ, ಇದನ್ನ ಮನ್ಸಲ್ಲಿ ಮಾಡಿಕೊಳ್ಳ್ರಿ. ಏನ್ ನರಸಿಂಹಯ್ಯ ಬಂದು ಹಿಂಗ್ ಹೇಳ್ಬಿಟ್ಟು ಹೋದ ಅಂತ. ನೀವು ಒಂದ್ ಎಕರೆಯಲ್ಲಿ ನೀವು ಒಂದ್ ಕುಟುಂಬ ನೇರವಾಗಿ ಸಾಕಾಗಲ್ಲ. ನೀವು ಕೊಡ್ತಕ್ಕಂಥ ಏನ್ ನಮ್ಮ ಪ್ರಾಜೆಕ್ಟ್ ಅಲ್ಲಿ ಅರ್ಧ ಎಕರೆ ಕೊಡ್ತಾರಲ್ಲ, ನೀವು ಕರೆಕ್ಟ್ ಆಗಿ ಮಾಡಿಕೊಂಡ್ರೆ ನೀವು ಹತ್ತು ಕುಟುಂಬ ಸಾಕುವಂತ ಶಕ್ತಿ ಅರ್ಧ ಎಕರೆಲ್ಲಿ ಬರ್ತದೆ. ಹೆಂಗೆ ಅಂತ ಕೇಳಿ ಹೇಳ್ತೀನಿ. ಇವತ್ತು ಎರಡ್ ಸಾವಿರ ಬಾಳ್ತಾ ಇರ್ತಕ್ಕಂಥ ಜಮೀನು ಇನ್ನ ಮೂರು ವರ್ಷ ಕಳ್ಕೊಂಡ್ರೆ ಹತ್ತು ಸಾವಿರ ಕೊಟ್ಟರು ಒಂದಡಿ ಬರಲ್ಲ ಇಲ್ಲಿ. ಯಾಕೆಂದ್ರೆ ನಿಮ್ ಸುತ್ತಮುತ್ತ ಇರ್ತಕ್ಕಂಥ ಕಂಪನಿಗಳು, ನಿಮ್ ಸುತ್ತಮುತ್ತ ಇರ್ತಕ್ಕಂಥ ಕೈಗಾರಿಕೆಗಳು, ನಿಮ್ ಸುತ್ತಮುತ್ತ ಇರ್ತಕ್ಕಂಥ ವಿದ್ಯಾಸಂಸ್ಥೆಗಳು ಆ ಸ್ಟ್ಯಾಂಡರ್ಡ್ಗೆ ಹೋಗಿರ್ತದೆ. ಇವತ್ತೇನಿದು ಒಂದು ಸಾವಿರ ಕೋಟಿ ಪ್ರಾಜೆಕ್ಟ್ ಬೈರಮಂಗಲ ಕೆರೆ, ಇಡೀ ಭಾರತ ದೇಶದಲ್ಲೇ ನಂಬರ್ ಒನ್. ಆ ತರದ ಒಂದು ಬೈರಮಂಗಲ ಕೆರೆಯನ್ನು ಅಭಿವೃದ್ಧಿ ಮಾಡಿ ಇಲ್ಲಿ ಏನು ಅಂತಂದ್ರೆ ವಾಟರ್ ಗೇಮ್ಸ್ ಅಂತೆ ಇಲ್ಲೇನೆ ಹೆಚ್ಚು ಕಮ್ಮಿ ಒಂದು ಎರಡು ಸಾವಿರ ಜನಕ್ಕೆ ಉದ್ಯೋಗ ಸೃಷ್ಟಿ ಆಯ್ತದೆ ಇಲ್ಲಿ ಬೈರಮಂಗಲ ಕೆರೆ ತವೇನೆ. ಇದು ಯಾರಿಗೆ ಅಂದ್ರೆ ನಾವೆಲ್ಲ ಬಡವರ್ಗದಿಂದ ಬಂದಿರತಕ್ಕಂಥವ್ರಿಗೆ ಸಿಗೋದು ಇವು. ನಾನು ಇಷ್ಟ ಹೇಳಿ ದಯಮಾಡಿ ನಮ್ಮ ಏನು ನಮ್ಮ ಸಮಾಜದ ಎಲ್ಲ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ನೀವು ಯಾರ ಮಾತು ಕಿವಿ ಕೊಡ್ದಾನೇನೆ ನಿಮಗೆ ಸಮಾಧಾನ ಆದ್ರೆ ದುಡ್ಡು ತಕೊಂಡು ಬೇರೆ ಕಡೆ ಅದನ್ನ ಉಪಯೋಗಿಸಿ, ಇಲ್ಲಾಂದ್ರೆ ದಯಮಾಡಿ ಒಂದಿಂಚು ಜಮೀನು ಕೊಡಬೇಡಿ, ಮಡಿಕೊಳ್ಳಿ. ನಿಮ್ಮ ಮಕ್ಕಳೆಲ್ಲ ನಿಮ್ಮ ಮೊಮ್ಮಕ್ಕಳ ಕಾಲನ್ನು ನೆನೆಸ್ಕೊಂತಾರೆ.